ನಮಸ್ಕಾರ. ಕನ್ನಡ ಶಿಕ್ಷಕರಾಗಬೇಕು ಅನ್ನೋದು ನಿಮ್ಮ ಕನಸಾ? ಹಾಗಾದರೆ ಆ ಕನಸನ್ನ ನನಸು ಮಾಡ್ಕೊಳ್ಳೋಕೆ ಏನೆಲ್ಲ ಅಧಿಕೃತ ಅರ್ಹತೆಗಳು ಬೇಕು ಅಂತ ಒಂದೊಂದಾಗೆ ನೋಡ್ತಾ ಹೋಗೋಣ. ನೆನ್ಪಿಡಿ, ಇದು ಬರೀ ಒಂದು ಕೆಲಸ ಅಷ್ಟೇ ಅಲ್ಲ, ನಮ್ಮ ಭಾಷೆ, ನಮ್ಮ ಸಂಸ್ಕೃತಿಯನ್ನ ಮುಂದಿನ ಪೀಳಿಗೆಗೆ ತಲುಪಿಸೋ ಒಂದು ದೊಡ್ಡ ಜವಾಬ್ದಾರಿ.
ಇವನ್ ಮಾತು ಸಾಕು ಅಲ್ವಾ ಕನ್ನಡ ಶಿಕ್ಷಕರ ಪಾತ್ರ ಎಷ್ಟು ಮುಖ್ಯ ಅಂತ ಅರ್ಥ ಮಾಡ್ಕೊಳಕ್ಕೆ. ಕೇವಲ ಪಠ್ಯವನ್ನ ಬೋಧನೆ ಮಾಡೋದಲ್ಲ, ವಿದ್ಯಾರ್ಥಿಗಳ ಮನಸ್ಸಲ್ಲಿ ನಮ್ಮ ಭಾಷೆ ಬಗ್ಗೆ ಒಂದು ಪ್ರೀತಿ, ಒಂದು ಗೌರವವನ್ನ ಮೂಡಿಸೋದೇ ನಿಜವಾದ ಶಿಕ್ಷಣ. ಈ ಜವಾಬ್ದಾರಿಯನ್ನು ಅರ್ಥ ಮಾಡ್ಕೊಂಡೇ ನಾವು ಮುಂದೆ ಹೋಗ್ಬೇಕು.
ಹಾಗಿದ್ರೆ ಈ ಒಂದು ಮಹತ್ವದ ಪ್ರಯಾಣವನ್ನ ಶುರು ಮಾಡೋದು ಹೇಗೆ? ಅದಕ್ಕೆ ಬೇಕಾದ ಅರ್ಹತೆಗಳಾದ್ರೂ ಏನು? ಬನ್ನಿ, ಈ ಪ್ರಶ್ನೆಗೆ ಉತ್ತರ ಏನು ಅಂತ ಈಗ ಒಂದೊಂದಾಗಿ ನೋಡೋಣ.
ಮೊದಲನೇ ಹಂತಕ್ಕೆ ಬರೋಣ. ಅದೇ ಕನ್ನಡ ಶಿಕ್ಷಕರಾಗುವ ಕನಸು ಮತ್ತು ಅದಕ್ಕೆ ಬೇಕಾದ ಏಕ್ದಮ್ ಮೂಲಭೂತ ಅವಶ್ಯಕತೆಗಳು. ಇವನ್ನ ಪೂರೈಸದೆ ನಾವು ಮುಂದೆ ಹೋಗೋಕ್ಕಾಗಲ್ಲ. ಸೊ ನಮ್ಮ ಪಯಣ ಶುರುವಾಗೋದೇ ಇಲ್ಲಿಂದ.
ಮೊತ್ತ ಮೊದಲಿಗೆ ಸಾಮಾನ್ಯ ಅರ್ಹತೆಗಳು ಅಂದ್ರೆ ಏನು ಅಂತ ನೋಡೋಣ. ಇವು ಶಿಕ್ಷಕರಾಗಬೇಕು ಅಂದ್ರೆ ಪ್ರತಿಯೊಬ್ಬರು ಕಂಪ್ಲೀಟ್ ಮಾಡಲೇಬೇಕಾದ ಕನಿಷ್ಠ ಆಡಳಿತಾತ್ಮಕ ನಿಯಮಗಳು.
ನೋಡಿ, ಭಾರತದ ಪ್ರಜೆ ಆಗಿರಬೇಕು ಮತ್ತೆ ಸರ್ಕಾರ ಹೇಳಿರೋ ಏಜ್ ಲಿಮಿಟ್ ಒಳಗಿರಬೇಕು. ಇದು ಕಾಮನ್. ಅದರ ಜೊತೆಗೆ ಟೀಚಿಂಗ್ ಅನ್ನೋದು ಸುಲಭದ ಕೆಲಸ ಅಲ್ಲ ಅಲ್ವಾ? ಅದಕ್ಕೆ ನಲ್ಲ ದೈಹಿಕ ಮತ್ತೆ ಮಾನಸಿಕ ಆರೋಗ್ಯ ತುಂಬಾನೇ ಮುಖ್ಯ. ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಅಂದ್ರೆ ನೀವು ಕನ್ನಡ ಟೀಚರ್ ಆಗ್ತಿರೋದ್ರಿಂದ ಕನ್ನಡವನ್ನ ಸ್ಪಷ್ಟವಾಗಿ ಓದೋಕೆ, ಬರೆಯಕ್ಕೆ ಚೆನ್ನಾಗಿ ಗೊತ್ತಿರಲೇಬೇಕು.
ಸರಿ, ಈ ಜನರಲ್ ಕ್ವಾಲಿಫಿಕೇಶನ್ಸ್ ಎಲ್ಲ ಓಕೆ ಆದಮೇಲೆ ನಮ್ಮ ಪಯಣದ ಮುಂದಿನ ಮೆಟ್ಟಿಲಿಗೆ ಹೋಗೋಣ. ಇಲ್ಲಿಂದ ನಿಮ್ಮ ಅಕಾಡೆಮಿಕ್ ಕ್ವಾಲಿಫಿಕೇಶನ್ಸ್ ಅಂದ್ರೆ ನಿಮ್ಮ ಡಿಗ್ರಿಗಳು ಮುಖ್ಯವಾಗತ್ತೆ.
ಈಗ ಶೈಕ್ಷಣಿಕ ಅರ್ಹತೆಗಳ ಬಗ್ಗೆ ಮಾತಾಡೋಣ. ಸಿಂಪಲ್ ಆಗಿ ಹೇಳೋದಾದ್ರೆ, ನೀವು ಪಾಠ ಮಾಡೋ ಸಬ್ಜೆಕ್ಟ್ ಮೇಲೆ ನಿಮ್ಗೆ ಎಷ್ಟು ಹಿಡ್ತಾ ಇದೆ, ಎಷ್ಟು ಜ್ಞಾನ ಇದೆ ಅಂತ ಪ್ರೂವ್ ಮಾಡೋದೇ ಈ ಕ್ವಾಲಿಫಿಕೇಶನ್ಸ್. ಇದು ನಿಮ್ಮ ಪ್ರೊಫೆಷನಲ್ ನಾಲೆಜ್ಗೆ ಒಂದು ರೀತಿ ಫೌಂಡೇಶನ್ ಇದ್ದ ಹಾಗೆ. ಇಲ್ಲಿ ಒಂದು ವಿಷಯವನ್ನ ಗಮನಿಸಬೇಕು. ನೀವು ಯಾವ ಕ್ಲಾಸ್ಗೆ ಟೀಚ್ ಮಾಡ್ತೀರಾ ಅನ್ನೋದ್ರ ಮೇಲೆ ನಿಮ್ಮ ಕ್ವಾಲಿಫಿಕೇಶನ್ ಕೂಡ ಬದಲಾಗುತ್ತೆ. ನೋಡಿ, 6ರಿಂದ 8ನೇ ಕ್ಲಾಸ್ಗೆ ಕನ್ನಡದಲ್ಲಿ ಡಿಗ್ರಿ ಇದ್ರೆ ಸಾಕು. ಆದರೆ ಹೈಸ್ಕೂಲ್ ಮಕ್ಕಳಿಗೆ ಪಾಠ ಮಾಡಬೇಕು ಅಂದ್ರೆ ಪೋಸ್ಟ್ ಗ್ರಾಜ್ಯುಯೇಷನ್ ಅಂದ್ರೆ ಮಾಸ್ಟರ್ಸ್ ಡಿಗ್ರಿ ಬೇಕೇ ಬೇಕು. ಯಾಕಂದ್ರೆ ಕ್ಲಾಸ್ ದೊಡ್ಡದಾದ ಹಾಗೆ ಜ್ಞಾನದ ಆಳ ಕೂಡ ಜಾಸ್ತಿ ಇರಬೇಕಲ್ವಾ?
ಓಕೆ, ಡಿಗ್ರಿ ಆಯ್ತು. ಆದ್ರೆ ಬರೀ ಡಿಗ್ರಿ ಇದ್ರೆ ಸಾಕಾಗತ್ತಾ? ಇಲ್ಲ, ಆ ಜ್ಞಾನವನ್ನ ಮಕ್ಕಳಿಗೆ ಹೇಗೆ ತಲುಪಿಸ್ಬೇಕು ಅನ್ನೋದು ಕೂಡ ಒಂದು ಕಲೆ. ಇಲ್ಲಿದಾನೆ ವೃತ್ತಿಪರ ಸಿದ್ಧತೆ, ಅಂದ್ರೆ ಪ್ರೊಫೆಷನಲ್ ಪ್ರಿಪರೇಷನ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ.
ಈ ಪ್ರೊಫೆಷನಲ್ ತಯಾರಿ ಅನ್ನೋದ್ರಲ್ಲಿ ಮೂರು ಮುಖ್ಯ ಮೈಲ್ಗಲ್ಲುಗಳಿವೆ. ಮೊದಲನೇದು ನಿಮ್ಮ ಅಕಾಡೆಮಿಕ್ ಡಿಗ್ರಿ. ಎರಡನೇದು ಬಿ.ಎಡ್ ಅಥವಾ ಡಿಎಡ್ ತರಬೇತಿ. ಇದು ನಿಮಗೆ ಟೀಚಿಂಗ್ ಸ್ಕಿಲ್ಸ್ ಕಲಿಸುತ್ತೆ. ಕೊನೆಯದಾಗಿ ಮೂರನೇದು KARTET ಥರದ ಒಂದು ಎಕ್ಸಾಮ್ ಪಾಸ್ ಮಾಡಿ ನಿಮ್ಮ ಸಾಮರ್ಥ್ಯವನ್ನ ಪ್ರೂವ್ ಮಾಡೋದು.
ಬಿ.ಎಡ್ ಮತ್ತೆ ಡಿ.ಎಡ್ ಎರಡೂ ಟೀಚರ್ ಟ್ರೈನಿಂಗ್ ಆದ್ರೂ ಅದ್ರ ಉದ್ದೇಶ ಬೇರೆ ಬೇರೆ. ಬಿ.ಎಡ್ ಅನ್ನೋದು ಬೋಧನೆ ಹಿಂದಿನ ಸೈನ್ಸ್, ಮಕ್ಕಳ ಸೈಕಾಲಜಿ ಇದೆಲ್ಲವನ್ನ ಕಲಿಸಿದ್ರೆ, ಡಿ.ಎಡ್ ಕೋರ್ಸ್ ಇದೆಯಲ್ಲ, ಅದು ಹೆಚ್ಚಾಗಿ ಪ್ರೈಮರಿ ಸ್ಕೂಲ್ ಮಕ್ಕಳಿಗೆ, ಅಂದ್ರೆ ಚಿಕ್ಕ ಮಕ್ಕಳಿಗೆ ಹೇಗೆ ಪಾಠ ಮಾಡಬೇಕು ಅನ್ನೋ ಪ್ರಾಕ್ಟಿಕಲ್ ಮೆಥಡ್ಸ್ ಮೇಲೆ ಫೋಕಸ್ ಮಾಡುತ್ತೆ.
ಹಾಗಿದ್ರೆ ಈ KARTET ಅಂದ್ರೆ ಏನು? ಇದು ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ. ಸಿಂಪಲ್ ಆಗಿ ಹೇಳೋದಾದ್ರೆ, ಒಬ್ಬ ಅಭ್ಯರ್ಥಿಗೆ ಟೀಚರ್ ಆಗೋಕ್ಕೆ ಬೇಕಾದ ಮಿನಿಮಮ್ ಪ್ರೊಫೆಷನಲ್ ಸ್ಕಿಲ್ಸ್ ಇದೆಯಾ ಇಲ್ವಾ ಅಂತ ಚೆಕ್ ಮಾಡೋ ಒಂದು ಕಡ್ಡಾಯ ಪರೀಕ್ಷೆ. ಇದು ಒಂದು ರೀತಿ ಅಧಿಕೃತ ಸರ್ಟಿಫಿಕೇಟ್ ಇದ್ದ ಹಾಗೆ.
ಇಲ್ಲಿಯವರೆಗೂ ನಾವು ಸರ್ಟಿಫಿಕೇಟ್ಸ್, ಡಿಗ್ರಿಗಳ ಬಗ್ಗೆ ಮಾತಾಡಿದ್ವಿ. ಆದ್ರೆ ಒಬ್ಬ ಒಳ್ಳೆಯ ಟೀಚರ್ ಅನ್ನೋದು ಬರೀ ಸರ್ಟಿಫಿಕೇಟ್ಗಳಿಂದ ಅಳೆಯೋಕಾಗಲ್ಲ ಅಲ್ವಾ? ಅದಕ್ಕೂ ಮೀರಿದ ಕೆಲವು ಗುಣಗಳ ಬೇಕು. ಬನ್ನಿ, ಅವು ಯಾವುವು ಅಂತ ನೋಡೋಣ.
ಒಬ್ಬ ಶ್ರೇಷ್ಠ ಶಿಕ್ಷಕರಲ್ಲಿ ಈ ಗುಣಗಳು ಇರಲೇಬೇಕು ಅಂತ ಹೇಳ್ಬೋದು. ಭಾಷೆ ಮೇಲೆ ಒಳ್ಳೆ ಹಿಡ್ತಾ ಇರಬೇಕು, ಯಾವಾಗಲೂ ಹೊಸದನ್ನ ಕಲಿಯೋ ಮನಸ್ಸಿರಬೇಕು, ಪ್ರತಿಯೊಂದು ಮಗುವಿನ ಮನಸ್ಥಿತಿಯನ್ನ ಅರ್ಥ ಮಾಡ್ಕೊಳ್ಳೋ ತಾಳ್ಮೆ ಇರಬೇಕು, ಮತ್ತೆ ನಮ್ಮ ಸಂಸ್ಕೃತಿಯನ್ನ ಪಾಠದ ಜೊತೆ ಬೆರೆಸಿ ಹೇಳೋ ಕಲೆ ಗೊತ್ತಿರಬೇಕು. ಇವೆಲ್ಲ ಸೇರಿದಾಗ ಒಬ್ಬ ಸಾಮಾನ್ಯ ಶಿಕ್ಷಕ ಅಸಾಮಾನ್ಯ ಶಿಕ್ಷಕರಾಗ್ತಾರೆ. ಹಾಗಾದ್ರೆ ಬರೀ ಡಿಗ್ರಿ ಇರೋ ಟೀಚರ್ಗೂ ಒಬ್ಬ ಗ್ರೇಟ್ ಟೀಚರ್ಗೂ ಏನು ವ್ಯತ್ಯಾಸ? ನೋಡಿ, ಡಿಗ್ರಿ ಇರೋರು ಸಬ್ಜೆಕ್ಟ್ ಕಲಿಸ್ಬೋದು, ಆದ್ರೆ ಶ್ರೇಷ್ಠ ಶಿಕ್ಷಕರು ಆ ಸಬ್ಜೆಕ್ಟ್ ಮೇಲೆ ಪ್ರೀತಿ ಹುಟ್ಟಿಸ್ತಾರೆ. ಒಬ್ರು ಪಠ್ಯಕ್ರಮವನ್ನ ಮುಗಿಸ್ತಾರೆ, ಇನ್ನೊಬ್ರು ಆ ಪಠ್ಯಕ್ರಮವನ್ನ ಜೀವನಕ್ಕೆ, ಸಂಸ್ಕೃತಿಗೆ ಕನೆಕ್ಟ್ ಮಾಡ್ತಾರೆ. ಕ್ಲಾಸ್ನ ಮ್ಯಾನೇಜ್ ಮಾಡೋದು ಬೇರೆ, ಪ್ರತಿಯೊಬ್ಬ ಸ್ಟೂಡೆಂಟನ ಮನಸ್ಸನ್ನ ಅರ್ಥ ಮಾಡ್ಕೊಳ್ಳೋದೇ ಬೇರೆ ಅಲ್ವಾ?
ಹಾಗಾದ್ರೆ ಇಷ್ಟೊತ್ತು ಮಾತಾಡಿದ್ರ ಸಾರಾಂಶ ಏನು? ಕನ್ನಡ ಶಿಕ್ಷಕರಾಗಿ ಯಶಸ್ಸು ಕಾಣಬೇಕು ಅಂದ್ರೆ ಮೂರು ವಿಷಯಗಳ ಕಾಂಬಿನೇಷನ್ ಬೇಕು. ಒಂದು, ಸರಿಯಾದ ಅಕಾಡೆಮಿಕ್ ಡಿಗ್ರಿ. ಎರಡು, ಬಿ.ಎಡ್ ಅಥವಾ ಡಿ.ಎಡ್ ಥರದ ಪ್ರೊಫೆಷನಲ್ ಟ್ರೈನಿಂಗ್. ಮತ್ತು ಮೂರು, KARTET ಅರ್ಹತಾ ಪರೀಕ್ಷೆಯಲ್ಲಿ ಪಾಸಾಗೋದು.
ಕೊನೆಯದಾಗಿ ಒಂದು ಪ್ರಶ್ನೆ. ಈ ಎಲ್ಲ ಡಿಗ್ರಿ, ಸರ್ಟಿಫಿಕೇಟ್ಗಳೆಲ್ಲ ಸಿಕ್ಕ ಮೇಲೆ ಒಬ್ಬ ಶ್ರೇಷ್ಠ ಶಿಕ್ಷಕರ ನಿಜವಾದ ಪಯಣ ಶುರುವಾಗೋದು ಎಲ್ಲಿಂದ? ಯೋಚನೆ ಮಾಡಿ. ಬಹುಶಃ ಆ ಪಯಣ ಶುರುವಾಗೋದು ಕ್ಲಾಸ್ ರೂಮ್ ಒಳಗೆ, ಪ್ರತಿಯೊಂದು ಮಗುವಿನ ಕಣ್ಣಲ್ಲಿ ಒಂದು ಹೊಸ ಕನಸನ್ನ ಬಿತ್ತಿದಾಗ.
ನಮಸ್ಕಾರ. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಅಂದ್ರೆ KARTETಗೆ ತಯಾರಿ ನಡೆಸೋರಿಗೆ ಮಾತೃಭಾಷಾ ಬೋಧನಾ ವಿಧಾನಗಳು ಅನ್ನೋದು ತುಂಬಾನೇ ಮುಖ್ಯವಾದ ವಿಷಯ. ಸರಿ, ಹಾಗಾದ್ರೆ ಬನ್ನಿ ಈ ಒಂದು ಪ್ರಮುಖ ಕಾನ್ಸೆಪ್ಟನ್ನ ಸರಳವಾಗಿ, ಸುಲಭವಾಗಿ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋಣ. ಇವತ್ತಿನ ಈ ಚರ್ಚೆಯಲ್ಲಿ ನಾವು ಮೊದಲು ಮಾತೃಭಾಷೆ ಅಂದ್ರೇನು, ಅದರ ಮಹತ್ವ ಏನು ಅಂತ ಶುರು ಮಾಡೋಣ. ಆಮೇಲೆ ಬೋಧನೆಯಲ್ಲಿರೋ ಎರಡು ಮುಖ್ಯ ತತ್ವಗಳ ಬಗ್ಗೆ ನೋಡೋಣ. ಅದಾದ ನಂತರ ಒಬ್ಬ ಟೀಚರ್ಗೆ ಗೊತ್ತಿರಬೇಕಾದ ಬೇರೆ ಬೇರೆ ಟೀಚಿಂಗ್ ಮೆಥಡ್ಸ್ ಯಾವುದೆಲ್ಲ ಇದೆ, ಅದರಲ್ಲೂ ಪದ್ಯವನ್ನ ಹೇಗೆ ಹೇಳ್ಕೊಡ್ಬೇಕು ಅನ್ನೋದನ್ನ ಚರ್ಚೆ ಮಾಡೋಣ. ಕೊನೆಗೆ ಒಂದು ತರಗತಿಗೆ ಯಾವ ಶೈಲಿ ಸರಿ ಹೊಂದುತ್ತೆ ಅಂತ ಹೇಗೆ ನಿರ್ಧಾರ ಮಾಡೋದು ಅನ್ನೋದನ್ನ ತಿಳ್ಕೊಳ್ಳೋಣ.
ಸರಿ, ಹಾಗಾದ್ರೆ ಮೊದಲನೇದಾಗಿ ಒಂದು ಮೂಲಭೂತ ಪ್ರಶ್ನೆಯಿಂದ ಶುರು ಮಾಡೋಣ. ಏನಪ್ಪಾ ಅಂದ್ರೆ, ಮಾತೃಭಾಷೆ ಅಂದ್ರೆ ನಿಖರವಾಗಿ ಏನು? ನಮ್ಮ ಶಿಕ್ಷಣ ವ್ಯವಸ್ಥೆಯಲ್ಲಿ ಅದಕ್ಕೆ ಯಾಕೆ ಅಷ್ಟೊಂದು ಪ್ರಾಮುಖ್ಯತೆ ಕೊಟ್ಟಿದ್ದಾರೆ? ತುಂಬಾ ಸರಳವಾಗಿ ಹೇಳೋದಾದ್ರೆ, ಮಾತೃಭಾಷೆ ಅಂದ್ರೆ ಒಂದು ಮಗು ಮೊದಲು ಕಲಿಯೋ ಭಾಷೆ. ಸಾಮಾನ್ಯವಾಗಿ ಮನೆಯವರಿಂದ, ಅದರಲ್ಲೂ ಮುಖ್ಯವಾಗಿ ತಾಯಿಯಿಂದ ಕಲಿಯೋದು. ಇದು ಬರೀ ಮಾತಾಡೋಕಿರೋ ಒಂದು ಮಾಧ್ಯಮ ಅಷ್ಟೇ ಅಲ್ಲ, ಬದಲಾಗಿ ಮಗುವಿನ ಆಲೋಚನಾ ಶಕ್ತಿಗೆ, ಅದರ ಚಿಂತನೆಗೆ ಭದ್ರ ಬುನಾದಿ ಹಾಗೆ. ಹಾಗಾಗಿ ಇಲ್ಲಿ ಗಮನಿಸಬೇಕಾದ ಒಂದು ಮುಖ್ಯ ಅಂಶ ಏನಂದ್ರೆ, ಮಾತೃಭಾಷೆ ಮೇಲೆ ಹಿಡಿತ ಇರೋದು ಬರೀ ಆ ಭಾಷೆಯ ಜ್ಞಾನಕ್ಕೆ ಸೀಮಿತ ಅಲ್ಲ, ಅದು ಮಗುವಿನ ಮುಂದಿನ ಎಲ್ಲ ಕಲಿಕೆಗೂ, ಬೇರೆ ಯಾವುದೇ ವಿಷಯ ಕಲಿಯೋದಕ್ಕೂ ಒಂದು ಭದ್ರವಾದ ಅಡಿಪಾಯವನ್ನ ಹಾಕಿಕೊಡುತ್ತೆ. ಸರಿ, ಈಗ ಮುಂದಿನ ಭಾಗಕ್ಕೆ ಹೋಗೋಣ. ಇಲ್ಲಿ ವ್ಯಾಕರಣವನ್ನು ಕಲಿಸೋಕಿರುವ ಎರಡು ಪ್ರಮುಖ, ಆದ್ರೆ ಒಂದಕ್ಕೊಂದು ಪೂರ್ತಿ ವಿಭಿನ್ನವಾಗಿರೋ ಎರಡು ವಿಧಾನಗಳ ಬಗ್ಗೆ, ಅಂದ್ರೆ ಅನುಗಮನ ಮತ್ತು ನಿಗಮನ ವಿಧಾನಗಳ ಬಗ್ಗೆ ತಿಳ್ಕೊಳ್ಳೋಣ. ನೋಡಿ, ವ್ಯಾಕರಣ ಹೇಳ್ಕೊಡೋದ್ರಲ್ಲಿ ಮೂಲಭೂತವಾಗಿ ಎರಡು ದಾರಿಗಳಿವೆ. ಒಂದು, ಮೊದಲು ಉದಾಹರಣೆಗಳನ್ನ ಕೊಟ್ಟು ಅದರಿಂದ ನಿಯಮವನ್ನ ಕಂಡುಹಿಡಿಯೋ ಹಾಗೆ ಮಾಡೋದು. ಇನ್ನೊಂದು, ಮೊದಲೇ ನಿಯಮವನ್ನ ಹೇಳ್ಬಿಟ್ಟು ಆಮೇಲೆ ಅದಕ್ಕೆ ಸರಿಹೊಂದುವ ಉದಾಹರಣೆಗಳನ್ನ ಕೊಡೋದು. ಒಂದಕ್ಕೊಂದು ಉಲ್ಟಾ ಅಲ್ವಾ? ಈ ಅನುಗಮನ ವಿಧಾನ ಇದೆಯಲ್ಲ, ಇದನ್ನ ಒಂದು ರೀತಿ ಪತ್ತೇದಾರಿ ಕೆಲಸಕ್ಕೆ ಹೋಲಿಸಬಹುದು. ಇಲ್ಲಿ ಏನಾಗತ್ತೆ ಅಂದ್ರೆ, ವಿದ್ಯಾರ್ಥಿಗಳೇ ಉದಾಹರಣೆಗಳೆಂಬ ಸಣ್ಣ ಸಣ್ಣ ಸುಳಿವುಗಳನ್ನ ಇಟ್ಕೊಂಡು ಅದರಿಂದ ವ್ಯಾಕರಣದ ದೊಡ್ಡ ನಿಯಮವನ್ನ ತಾವಾಗೇ ಕಂಡುಹಿಡಿತಾರೆ. ಇದೊಂಥರ ಆಹಾ ಹೀಗಾ ಅನ್ನೋ ಡಿಸ್ಕವರಿ ಮೂಮೆಂಟ್. ಇನ್ನು ನಿಗಮನ ವಿಧಾನ, ಇದು ಅನುಗಮನಕ್ಕೆ ಪೂರ್ತಿ ಉಲ್ಟಾ. ಇಲ್ಲಿ ಮೊದಲೇ ರೂಲ್ಸ್ ಅಥವಾ ನಿಯಮದ ಬ್ಲೂಪ್ರಿಂಟ್ ಅನ್ನ ಕೊಟ್ಬಿಡ್ಲಾಗುತ್ತೆ. ಇದರಿಂದ ಏನಾಗುತ್ತೆ ಅಂದ್ರೆ, ಕಡಿಮೆ ಸಮಯದಲ್ಲಿ ಜಾಸ್ತಿ ವಿಷಯವನ್ನ ಕವರ್ ಮಾಡಕ್ಕೆ ತುಂಬಾನೇ ಸಹಾಯ ಆಗುತ್ತೆ. ಇದು ಹೆಚ್ಚು ನೇರವಾದ ವಿಧಾನ. ಸರಿ, ಈ ಅನುಗಮನ ಮತ್ತೆ ನಿಗಮನ ಅನ್ನೋ ಎರಡು ಮುಖ್ಯ ತತ್ವಗಳನ್ನ ಬಿಟ್ಟು ಒಬ್ಬ ಶಿಕ್ಷಕರಿಗೆ ಬೇರೆ ಬೇರೆ ಉದ್ದೇಶಗಳಿಗಾಗಿ ಬಳಸೋಕೆ ಇನ್ನು ಹಲವಾರು ವಿಶೇಷ ವಿಧಾನಗಳಿವೆ. ಅವುಗಳ ಬಗ್ಗೆನೂ ನೋಡೋಣ. ಮೊದಲನೇದು ನೇರ ವಿಧಾನ, ಅಂದ್ರೆ ಡೈರೆಕ್ಟ್ ಮೆಥಡ್. ಇದರ ಮೂಲತತ್ವ ಒಂದೇ: ಬೋಧನೆ ಪೂರ್ತಿಯಾಗಿ ಯಾವ ಭಾಷೆ ಕಲಿತಿದ್ದಾರೋ ಅದೇ ಭಾಷೆಯಲ್ಲಿ ನಡಿಬೇಕು. ಬೇರೆ ಯಾವುದೇ ಭಾಷೆಯನ್ನ ಬಳಸೋ ಹಾಗೆ ಇಲ್ಲ. ಹೀಗೆ ಮಾಡೋದ್ರಿಂದ ಕಲಿಯೋ ಭಾಷೆಯಲ್ಲೇ ಯೋಚನೆ ಮಾಡೋದು ಶುರುವಾಗತ್ತೆ. ಈ ವಿಧಾನದ ಒಂದು ದೊಡ್ಡ ವಿಶೇಷತೆ ಅಂದ್ರೆ, ಇಲ್ಲಿ ಅನುವಾದಕ್ಕೆ, ಅಂದ್ರೆ ಟ್ರಾನ್ಸ್ಲೇಷನ್ಗೆ ಜಾಗನೇ ಇಲ್ಲ. ಪದಗಳನ್ನ ನೇರವಾಗಿ ವಸ್ತುಗಳಿಗೆ ಅಥವಾ ಆ ಒಂದು ಕಲ್ಪನೆಗೆ ಜೋಡಿಸಲಾಗುತ್ತೆ. ಉದಾಹರಣೆಗೆ, ಸೇಬುಹಣ್ಣಿನ ತೋರಿಸಿ ಇದು ಸೇಬು ಅಂತ ಹೇಳಲಾಗುತ್ತೆ. ಅಂತೆ ತಪ್ಪ ಆಪಲ್ ಅಂದ್ರೆ ಸೇಬು ಅಂತ ಹೇಳಲ್ಲ. ಇದರಿಂದ ಸಹಜವಾಗಿ ಭಾಷೆ ಕಲಿಯೋಕೆ ಸಹಾಯ ಆಗುತ್ತೆ. ಇದಕ್ಕೆ ತದ್ವಿರುದ್ಧವಾಗಿ ಇನ್ನೊಂದು ಸಾಂಪ್ರದಾಯಿಕ ವಿಧಾನ ಇದೆ, ಅದೇ ವ್ಯಾಕರಣ ಅನುವಾದ ವಿಧಾನ. ಇದು ಮುಖ್ಯವಾಗಿ ಭಾಷೆಯ ನಿಯಮಗಳು, ಅದರ ರಚನೆ ಮತ್ತೆ ಪಠ್ಯಗಳನ್ನ ಅನುವಾದ ಮಾಡೋದ್ರ ಮೇಲೆ ಹೆಚ್ಚು ಗಮನ ಕೊಡುತ್ತೆ. ಹಳೆ ಸಾಹಿತ್ಯವನ್ನ ಓದೋಕೆ, ಬರೆಯೋಕೆ ಇದು ತುಂಬಾನೇ ಉಪಯುಕ್ತ.
ಆದರೆ ಸಂವಹನಾತ್ಮಕ ಭಾಷಾ ಬೋಧನೆ ಅಂದ್ರೆ CLT, ಇದರ ಫೋಕಸ್ಸೇ ಬೇರೆ. ಇಲ್ಲಿ ವ್ಯಾಕರಣದ ನಿಯಮಗಳನ್ನ ಪರ್ಫೆಕ್ಟ್ ಆಗಿ ತಿಳ್ಕೊಳ್ಳೋದಕ್ಕಿಂತ ನಮ್ಮ ಅನಿಸಿಕೆಗಳನ್ನ, ಸಂದೇಶವನ್ನ ಇನ್ನೊಬ್ರಿಗೆ ಪರಿಣಾಮಕಾರಿಯಾಗಿ ತಲುಪಿಸೋದು ಹೇಗೆ ಅನ್ನೋದಕ್ಕೆ ಹೆಚ್ಚು ಪ್ರಾಮುಖ್ಯತೆ ಕೊಡಲಾಗುತ್ತೆ. ಅಂದ್ರೆ ನಿಖರತೆಗಿಂತ ನಿರರ್ಗಳತೆಗೆ ಇಲ್ಲಿ ಫಸ್ಟ್ ಪ್ರಿಫರೆನ್ಸ್. ಇದನ್ನ ನಿಜ ಜೀವನದ ಸನ್ನಿವೇಶಗಳ ಮೂಲಕ, ಪಾತ್ರಾಭಿನಯಗಳ ಮೂಲಕ ಕಲಿಸಲಾಗುತ್ತೆ. ಉದಾಹರಣೆಗೆ, ಕ್ಲಾಸ್ ರೂಮ್ನಲ್ಲೇ ಒಂದು ಮಾರ್ಕೆಟ್ ಸೀನ್ ಕ್ರಿಯೇಟ್ ಮಾಡಿ ಒಬ್ಬರನ್ನ ಮಾರಾಟಗಾರ, ಇನ್ನೊಬ್ಬರನ್ನ ಗ್ರಾಹಕ ಮಾಡಿ ಮಾತಾಡ್ಸೋದು. ಇಲ್ಲಿ ಗ್ರಾಮರ್ ಸರಿ ಇದೆಯಾ ಇಲ್ವಾ ಅನ್ನೋದು ಎರಡನೇ ಮಾತು. ಮೊದಲು ಆ ವ್ಯಾಪಾರ ಯಶಸ್ವಿಯಾಗಿ ನಡಿಬೇಕು ಅಷ್ಟೇ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಧಾನ ಅಂದ್ರೆ ಸಮಸ್ಯೆ ಪರಿಹಾರ ವಿಧಾನ. ಇಲ್ಲಿ ಭಾಷೆಯನ್ನೇ ಒಂದು ಟೂಲ್ ಆಗಿ ಬಳಸಿ ವಿದ್ಯಾರ್ಥಿಗಳಿಗೆ ಒಂದು ಸಮಸ್ಯೆಯನ್ನ ಕೊಡಲಾಗುತ್ತೆ. ಆ ಸಮಸ್ಯೆಯನ್ನ ಬಗೆಹರಿಸೋಕೆ ಅವರು ತಮ್ಮ ಭಾಷಾ ಕೌಶಲ್ಯ, ತರ್ಕ ಮತ್ತೆ ವಿಮರ್ಶಾತ್ಮಕ ಚಿಂತನೆಯನ್ನ ಬಳಸಬೇಕಾಗುತ್ತೆ. ಇದರಿಂದ ಭಾಷೆಯ ಜೊತೆಗೆ ಬೇರೆ ಸ್ಕಿಲ್ಸ್ ಕೂಡ ಡೆವಲಪ್ ಆಗುತ್ತೆ. ಇಲ್ಲಿಯವರೆಗೆ ನಾವು ಗದ್ಯ ಮತ್ತೆ ವ್ಯಾಕರಣದ ಬಗ್ಗೆ ನೋಡಿದ್ವಿ. ಆದ್ರೆ ಪದ್ಯ ಹೇಳ್ಕೊಡೋದಿದೆಯಲ್ಲ, ಅದು ಒಂದು ಬೇರೆ ರೀತಿಯ ಕಲೆ. ಯಾಕಂದ್ರೆ ಇಲ್ಲಿ ಕೇವಲ ಮಾಹಿತಿ ಅಥವಾ ಅರ್ಥವನ್ನ ಹೇಳಿದ್ರೆ ಸಾಲ್ದು, ಅದರ ಹಿಂದಿರೋ ಭಾವನೆ, ಸೌಂದರ್ಯ, ಲಯಗಾರಿಕೆಯನ್ನ ಕೂಡ ತಲುಪಿಸ್ಬೇಕಾಗತ್ತೆ. ಸಾಮಾನ್ಯವಾಗಿ ಪದ್ಯ ಬೋಧನೆಯಲ್ಲಿ ವಿದ್ಯಾರ್ಥಿಗಳ ವಯಸ್ಸು ತುಂಬಾನೇ ಮುಖ್ಯ ಆಗತ್ತೆ. ಚಿಕ್ಕ ಮಕ್ಕಳಿಗೆ ಹಾಡಿನ ರೂಪದಲ್ಲಿ ರಾಗ ತಾಳದ ಜೊತೆ ಹೇಳ್ಕೊಟ್ರೆ ಇಷ್ಟ ಆಗತ್ತೆ. ಅಲ್ಲಿ ಪದ್ಯವನ್ನ ಆನಂದಿಸೋದು ಮುಖ್ಯ. ಅದೇ ಹಿರಿಯ ವಿದ್ಯಾರ್ಥಿಗಳಿಗೆ ಬಂದಾಗ ಪದ್ಯದ ಆಳವಾದ ಅರ್ಥ ಏನು, ಕವಿ ಯಾವ ರೂಪಕಗಳನ್ನ ಬಳಸಿದ್ದಾರೆ, ಅವರ ಆಶಯವೇನು ಅನ್ನೋದನ್ನೆಲ್ಲ ವಿಶ್ಲೇಷಣೆ ಮಾಡೋ ಹಾಗೆ ಹೇಳ್ಕೊಡ್ಬೇಕಾಗತ್ತೆ. ಸರಿ, ಇಷ್ಟೆಲ್ಲಾ ವಿಧಾನಗಳ ಬಗ್ಗೆ ತಿಳ್ಕೊಂಡ್ವಿ. ಹಾಗಾದ್ರೆ ಒಬ್ಬ ಒಳ್ಳೆ ಶಿಕ್ಷಕರು ಇಷ್ಟೆಲ್ಲಾ ಆಯ್ಕೆಗಳಿದ್ದಾಗ ತಮ್ಮ ತರಗತಿಗೆ ಸರಿಯಾದ ವಿಧಾನವನ್ನ ಹೇಗೆ ಆಯ್ಕೆ ಮಾಡ್ತಾರೆ? ಇದು ಬಹಳ ಮುಖ್ಯವಾದ ಪ್ರಶ್ನೆ. ನೋಡಿ, ಇಲ್ಲಿ ಅರ್ಥ ಮಾಡ್ಕೋಬೇಕಾದ ಒಂದು ಸಾರಾಂಶ ಏನಪ್ಪಾ ಅಂದ್ರೆ, ಯಾವುದೇ ಒಂದೇ ಒಂದು ವಿಧಾನ ಬೆಸ್ಟ್ ಅಂತ ಹೇಳೋಕ್ಕಾಗಲ್ಲ. ಪ್ರತಿಯೊಂದು ವಿಧಾನವೂ ಒಂದೊಂದು ತರಹದ ಟೂಲ್ ಇದ್ದಾಗೆ. ಒಬ್ಬ ಪರಿಣಾಮಕಾರಿ ಶಿಕ್ಷಕರು ಅಂದ್ರೆ ಯಾವ ಕೆಲ್ಸಕ್ಕೆ ಯಾವ ಟೂಲ್ ಬೇಕು ಅಂತ ತಿಳಿದು ಸಂದರ್ಭಕ್ಕೆ ತಕ್ಕಂತೆ ವಿದ್ಯಾರ್ಥಿಗಳ ವಯಸ್ಸು, ಕಲಿಯೋ ಉದ್ದೇಶ ಮತ್ತು ಪಾಠದ ವಿಷಯ ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ಸರಿಯಾದ ವಿಧಾನವನ್ನ ಆಯ್ಕೆ ಮಾಡ್ತಾರೆ. ಹಾಗಾದ್ರೆ ಒಂದು ತರಗತಿಗೆ ಯಾವ ವಿಧಾನ ಸೂಕ್ತ ಅನ್ನೋ ಪ್ರಶ್ನೆಗೆ ಉತ್ತರ ಏನು? ನೋಡಿ, ಈ ಎಲ್ಲಾ ವಿಧಾನಗಳ ಬಗ್ಗೆ ತಿಳಿದುಕೊಳ್ಳೋದು ಜ್ಞಾನವಷ್ಟೇ. ಆದ್ರೆ ವಿದ್ಯಾರ್ಥಿಗಳ ಅಗತ್ಯವನ್ನ ಅರ್ಥ ಮಾಡ್ಕೊಂಡು ಇವುಗಳನ್ನ ಸೃಜನಾತ್ಮಕವಾಗಿ ಬೆರೆಸಿ ಕಲಿಕೆಯನ್ನ ಒಂದು ಸ್ಫೂರ್ತಿದಾಯಕ ಅನುಭವವನ್ನಾಗಿ ಬದಲಾಯಿಸೋದಿದೆಯಲ್ಲ, ಅದೇ ನಿಜವಾದ ಬೋಧನಾ ಕಲೆ.
ನಮಸ್ಕಾರ. ಇಂದು ನಾವು ಶೈಕ್ಷಣಿಕ ಕ್ರಿಯಾ ಸಂಶೋಧನೆ ಅಂದ್ರೆ ಎಜುಕೇಷನಲ್ ಆಕ್ಷನ್ ರಿಸರ್ಚ್ ಬಗ್ಗೆ ಮಾತಾಡೋಣ. ಇದು ಶಿಕ್ಷಕರಿಗೆ ತಮ್ಮ ಬೋಧನೆಯನ್ನ ಸುಧಾರಿಸೋಕೆ ಮತ್ತೆ ತರಗತಿಯಲ್ಲಿ ಬರೋ ಸಮಸ್ಯೆಗಳನ್ನ ಪರಿಣಾಮಕಾರಿಯಾಗಿ ಬಗೆಹರಿಸೋಕೆ ಇರೋ ಒಂದು ತುಂಬಾನೇ ಪವರ್ಫುಲ್ ಟೂಲ್. ಬನ್ನಿ, ಇದು ಹೇಗೆ ಕೆಲಸ ಮಾಡುತ್ತೆ ಅಂತ ನೋಡೋಣ.
ಪ್ರತಿದಿನ ಕ್ಲಾಸ್ ರೂಮ್ನಲ್ಲಿ ಎಷ್ಟೊಂದು ಸವಾಲುಗಳು ಅಲ್ವಾ? ವಿದ್ಯಾರ್ಥಿಗಳು ಪಾಠದ ಕಡೆ ಗಮನ ಕೊಡಲ್ಲ, ಕೆಲವರು ಕಲಿಕೆಯಲ್ಲಿ ಹಿಂದುಳಿದಿರ್ತಾರೆ. ಈ ತರಹದ ಸಮಸ್ಯೆಗಳಿಗೆ ಒಂದು ವೈಜ್ಞಾನಿಕವಾದ, ಶಾಶ್ವತವಾದ ಪರಿಹಾರ ಸಾಧ್ಯನಾ?
ಇದಕ್ಕೆ ಉತ್ತರ ಖಂಡಿತ ಸಾಧ್ಯ ಇದೆ. ಮತ್ತು ಆಶ್ಚರ್ಯ ಅಂದ್ರೆ ಆ ಶಕ್ತಿ ಬೇರೆ ಯಾರ ಕೈಯಲ್ಲೂ ಇಲ್ಲ, ಅದು ನಮ್ಮ ಶಿಕ್ಷಕರ ಕೈಯಲ್ಲೇ ಇದೆ. ಅದ್ಹೇಗೆ ಅಂತ ಯೋಚಿಸ್ತಾ ಇದ್ದೀರಾ? ಬನ್ನಿ ನೋಡೋಣ. ಮೊದಲು ಒಂದು ಸಣ್ಣ ಉದಾಹರಣೆಯನ್ನು ತೆಗೆದುಕೊಳ್ಳೋಣ. ಇದು ತುಂಬ ಶಿಕ್ಷಕರಿಗೆ ಪರಿಚಿತವಾಗಿರುವ ಒಂದು ಸಮಸ್ಯೆ.
ತರಗತಿಯಲ್ಲಿ ಮಕ್ಕಳು ಬರೆಯುವಾಗ ಪದೇ ಪದೇ ಕಾಗುಣಿತ ತಪ್ಪುಗಳನ್ನು ಮಾಡ್ತಾರಾ? ಇದು ಸಾಮಾನ್ಯವಾಗಿ ಕಾಣೋ ಒಂದು ಪ್ರಾಬ್ಲಮ್ ಅಲ್ವಾ? ಇದು ಕೇವಲ ನಮ್ಮ ಅನಿಸಿಕೆ ಅಲ್ಲ. ನೋಡಿ, ಒಂದು ಕೇಸ್ ಸ್ಟಡಿ ಪ್ರಕಾರ 6ನೇ ತರಗತಿಯ ಸುಮಾರು 60% ವಿದ್ಯಾರ್ಥಿಗಳು ಕಾಗುಣಿತ ದೋಷಗಳನ್ನ ಮಾಡ್ತಾ ಇದ್ರು. 60%! ಇದು ಸಣ್ಣ ಸಂಖ್ಯೆಯೇನಲ್ಲ, ಇದೊಂದು ಗಂಭೀರವಾದ ಸಮಸ್ಯೆ.
ಸೊ ಈ ಥರದ ಸಮಸ್ಯೆಗಳಿಗೆ ಸುಮ್ಮನೆ ಅಂದಾಜು ಮಾಡೋದು ಅಥವಾ ತಾತ್ಕಾಲಿಕ ಪರಿಹಾರ ಹುಡುಕೋ ಬದಲು ಶಿಕ್ಷಕರು ಒಂದು ಹೊಸ ವೈಜ್ಞಾನಿಕ ವಿಧಾನವನ್ನ ಬಳಸ್ಬೋದು. ಅದೇ ಕ್ರಿಯಾ ಸಂಶೋಧನೆ.
ಹಾಗಾದ್ರೆ ಈ ಕ್ರಿಯಾ ಸಂಶೋಧನೆ ಅಂದ್ರೆ ಏನು? ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ, ಇದು ಶಿಕ್ಷಕರೇ ತಮ್ಮ ಶಾಲೆ ಅಥವಾ ಕ್ಲಾಸ್ ರೂಮ್ನಲ್ಲಿ ಎದುರಾಗುವ ನಿಜವಾದ ಸಮಸ್ಯೆಗಳಿಗೆ ತಕ್ಷಣವೇ ಮತ್ತು ಪ್ರಾಯೋಗಿಕವಾಗಿ ಪರಿಹಾರ ಕಂಡುಹಿಡಿಯೋಕೆ ಬಳಸೋ ಒಂದು ಸೈಂಟಿಫಿಕ್ ಮೆಥಡ್. ಸ್ಟೀಫನ್ ಎಂ ಕೋರೆ ಅವರ ಒಂದು ಮಾತು ಇದನ್ನ ಚೆನ್ನಾಗಿ ವಿವರಿಸುತ್ತೆ. ಶಿಕ್ಷಕರು ತಮ್ಮ ಆಲೋಚನೆಗೆ ಒಂದು ದಾರಿ ತೋರಿಸಲು ಮತ್ತು ತಮ್ಮ ಕೆಲಸದಲ್ಲಿ ಸುಧಾರಣೆ ತರಲು ಕೈಗೆತ್ತಿಕೊಳ್ಳುವ ಒಂದು ಪ್ರಕ್ರಿಯೆಯೇ ಕ್ರಿಯಾ ಸಂಶೋಧನೆ ಅಂತ ಹೇಳ್ತಾರೆ. ಓಕೆ, ಇದನ್ನ ಹೇಗ್ ಮಾಡೋದು? ಇದಕ್ಕೊಂದು ಸಿಸ್ಟಮ್ ಇದೆ. ಸರಿಯಾಗಿ 6 ಹಂತಗಳ ಒಂದು ಸೈಕಲ್. ಇದು ನಿರಂತರ ಸುಧಾರಣೆಗೆ ದಾರಿ ಮಾಡಿಕೊಡುತ್ತೆ. ಮೊದಲನೇ ಹಂತ, ಸಮಸ್ಯೆ ಏನು ಅಂತ ಗುರುತಿಸೋದು. ನಮ್ಮ ಉದಾಹರಣೆಯಲ್ಲಿ ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್. ಎರಡನೇ ಹಂತ, ಇದು ಯಾಕೆ ಆಗ್ತಿದೆ ಅಂತ ಕಾರಣಗಳನ್ನ ವಿಶ್ಲೇಷಿಸೋದು. ಮೂರನೇ ಹಂತ, ಇದಕ್ಕೊಂದು ಆಕ್ಷನ್ ಪ್ಲಾನ್ ರೆಡಿ ಮಾಡೋದು. ಉದಾಹರಣೆಗೆ ಸ್ಪೆಲ್ಲಿಂಗ್ ಬಿ ಕಾಂಪಿಟೇಷನ್ ಮಾಡೋದು ಅನ್ಸ್ಬೋದು. ನಾಲ್ಕನೇ ಹಂತ, ಈಗ ಪ್ಲಾನ್ ಅನ್ನು ಜಾರಿ ಮಾಡೋದು. ಐದನೇ ಹಂತ, ರಿಸಲ್ಟ್ಸ್ ಏನ್ ಬಂತು ಅಂತ ನೋಡೋದು. ಅಂದ್ರೆ ತಪ್ಪುಗಳು ಕಡಿಮೆ ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡೋದು. ಕೊನೆಯದಾಗಿ ಆರನೇ ಹಂತ, ಸಿಕ್ಕ ರಿಸಲ್ಟ್ ಮೇಲೆ ಇದನ್ನ ಮುಂದೆ ಕಂಟಿನ್ಯೂ ಮಾಡ್ಬೋದಾ ಅಥವಾ ಬೇರೆ ಏನಾದ್ರೂ ಹೊಸ ಪ್ಲಾನ್ ಬೇಕಾಗುತ್ತಾ ಅಂತ ಆಲೋಚಿಸೋದು.
ಈ ಪ್ರೋಸೆಸ್ ಕೇವಲ ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ಗೆ ಮಾತ್ರ ಸೀಮಿತವಾಗಿಲ್ಲ. ಭಾಷಾ ಬೋಧನೆಯ ಹತ್ತು ಹಲವಾರು ಸಮಸ್ಯೆಗಳಿಗೆ ಇದನ್ನ ಪ್ರಯೋಗ ಮಾಡ್ಬೋದು. ಮಾತನಾಡುವ ಕೌಶಲ್ಯ. ಇದೊಂದು ಉದಾಹರಣೆಯನ್ನ ನೋಡಿ. 7ನೇ ತರಗತಿಯಲ್ಲಿ ಮಕ್ಕಳು ಮಾತಾಡಕ್ಕೆ ಹಿಂಜರಿಯುತ್ತಿದ್ರೆ ಪ್ರತಿದಿನ ಕಂಪಲ್ಸರಿಯಾಗಿ ನ್ಯೂಸ್ ರೀಡಿಂಗ್ ಅಥವಾ ಸ್ಟೋರಿ ಟೆಲ್ಲಿಂಗ್ ಆಕ್ಟಿವಿಟಿ ಮಾಡಿಸಬಹುದು. ಇದು ಅವರ ಕಾನ್ಫಿಡೆನ್ಸ್ ಜಾಸ್ತಿ ಮಾಡುತ್ತೆ.
ಇನ್ನೊಂದು ಓದುವ ಕೌಶಲ್ಯ. ಮಕ್ಕಳು ಪಂಕ್ಚುಯೇಷನ್ ಮಾರ್ಕ್ಸ್ ಅನ್ನ ಗಮನಿಸದೇ ಓದ್ತಿದ್ರೆ ಅವರಿಗೊಂದು ಗ್ರೂಪ್ ಆಕ್ಟಿಂಗ್ ಬೇಸ್ಡ್ ಟೀಚಿಂಗ್ ಮಾಡಿಸ್ಬೋದು. ಎಲ್ಲಿ ನಿಲ್ಲಿಸಬೇಕು, ವಾಯ್ಸ್ ಹೇಗ್ ಬದಲಾಯಿಸಬೇಕು ಅಂತ ಕಲಿಸ್ತಿದ್ರೆ ಅವರು ಓದುವುದಕ್ಕೆ ಒಂದು ಅರ್ಥ ಬರುತ್ತೆ.
ವ್ಯಾಕರಣದ ವಿಷಯಕ್ಕೆ ಬಂದ್ರೆ ಇದು ಇನ್ನೂ ಇಂಟ್ರೆಸ್ಟಿಂಗ್. 9ನೇ ಕ್ಲಾಸ್ ಮಕ್ಕಳಿಗೆ ಸಂಧಿ ನಿಯಮಗಳನ್ನ ಬೈಹಾರ್ಟ್ ಮಾಡೋದು ಕಷ್ಟ ಆಗ್ಬೋದು. ಅದರ ಬದಲು ಉದಾಹರಣೆಗಳನ್ನ ಕೊಟ್ಟು ಅವರೇ ನಿಯಮಗಳನ್ನ ಡಿಸ್ಕವರ್ ಮಾಡೋ ಹಾಗೆ ಮಾಡಿದ್ರೆ ಕಲಿಕೆ ತುಂಬಾ ಇಂಟ್ರೆಸ್ಟಿಂಗ್ ಆಗತ್ತೆ.
ಹಾಗೆ ಇದೆಲ್ಲ ಮಾಡೋದ್ರಿಂದ ಏನ್ ಪ್ರಯೋಜನ? ಶಿಕ್ಷಕರು ಒಂದು ರೀತಿ ರಿಸರ್ಚರ್ಸ್ ಆದಾಗ ಲಾಂಗ್ ಟರ್ಮ್ನಲ್ಲಿ ಏನೆಲ್ಲ ಬೆನಿಫಿಟ್ಸ್ ಆಗುತ್ತೆ? ಪ್ರಯೋಜನಗಳು ಹೇಗಿವೆ ಅಂದ್ರೆ, ಮೊದಲನೇದಾಗಿ ಶಿಕ್ಷಕರ ಪ್ರೊಫೆಷನಲ್ ಗ್ರೋತ್ಗೆ ಇದು ಹೆಲ್ಪ್ ಮಾಡ್ತಾ ಇದೆ. ಎರಡನೇದಾಗಿ ಸುಮ್ಮನೆ ಊಹಾಪೋಹದ ಮೇಲೆ ನಿರ್ಣಯಿಸುವ ಬದಲು ರಿಯಲ್ ಡೇಟಾ ಮೇಲೆ ಡಿಸಿಷನ್ಸ್ ತಗೊಳ್ಳೋಕೆ ಆಗುತ್ತೆ. ಮೂರನೇದಾಗಿ ಸಮಸ್ಯೆಗಳಿಗೆ ಬೇಗ ಮತ್ತು ಪ್ರಾಕ್ಟಿಕಲ್ ಸೊಲ್ಯೂಷನ್ ಸಿಗುತ್ತೆ. ಮುಖ್ಯವಾಗಿ ಶಾಲೆಯ ಸುಧಾರಣೆಯಲ್ಲಿ ವಿದ್ಯಾರ್ಥಿಗಳು, ಇತರ ಸಿಬ್ಬಂದಿ ಎಲ್ಲರನ್ನೂ ಆಕ್ಟಿವ್ ಆಗಿ ತೊಡಗಿಸ್ಕೊಳ್ಬಹುದು.
ಹಾಗಾದರೆ ಕೊನೆಯಲ್ಲಿ ಹೇಳಬೇಕಾದದ್ದು ಇಷ್ಟೇ, ಈ ಕ್ರಿಯಾ ಸಂಶೋಧನೆ ಅನ್ನೋದು ಶಿಕ್ಷಕರ ಕೈಯಲ್ಲಿರುವ ಒಂದು ಅದ್ಭುತವಾದ ಸಾಧನ. ಸೊ ತರಗತಿಯ ಮುಂದಿನ ಸವಾಲನ್ನು ಎದುರಿಸಲು ನಾವೆಲ್ಲ ಜೊತೆಯಾಗಿ ಸಿದ್ಧರಾಗೋಣ, ಏನಂತೀರಾ?